ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸ್ವರ್ಣಾವತಿ ಅಥವಾ ಕನಕಾವತಿ ಯಕ್ಷಿಣಿಯ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ಯಕ್ಷಿಣಿ ಸಾಧನೆ ನಿಮಗೆಲ್ಲ ಗೊತ್ತಿದೆ. ನಾವು ದೀಪ yakshini siddhi ಸಾಧಕರು, ತಾಂತ್ರಿಕ yakshini siddhi ಸಾಧಕರು, ಭೂತ yakshini siddhi ಸಾಧಕರು, ಚರ yakshini siddhi ಸಾಧಕರು, ಸ್ವಪ್ನ yakshini siddhi ಸಾಧಕರು. ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಈ ಐದು ಯಕ್ಷಿಣಿ ಯಕ್ಷಿಣಿಯನ್ನು ನಾವು ಪ್ರತಿ ದಿವಸ ಆರಾಧನೆ ಮಾಡ್ತಾ ಆ ಒಂದು ಸಿದ್ಧಿಯನ್ನು ಮಾಡಿಕೊಂಡು ಬರುವಂಥ ಜನಗಳಿಗೆ ಬಹಳಷ್ಟಾಗಿ ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ. ಇವತ್ತು ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ yakshini siddhi ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ಸ್ವರ್ಣಾವತಿ ಯಕ್ಷಿಣಿ ಅಥವಾ ಕನಕಾವತಿ yakshini siddhi ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಸ್ವರ್ಣಾವತಿ ಅಥವಾ ಕನಕಾವತಿ ಯಕ್ಷಿಣಿ ಬಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ. ನಮ್ಮ ಜೀವನದಲ್ಲಿ ನಮಗೆ ಬಹಳಷ್ಟು ಒಂದು ಅನುಕೂಲವನ್ನು ಮಾಡಿಕೊಡುವಂಥ ಯಕ್ಷಿಣಿ. ನಾವು ಬಹಳ ಕಷ್ಟದಲ್ಲಿದ್ದೀವಿ, ನಮಗೆ ಒಂದು ಅನುಗ್ರಹ ಬೇಕು, ನಮ್ಮ ಜೀವನದಲ್ಲಿ ಒಂದಷ್ಟು ಐಶ್ವರ್ಯ ಬೇಕು, ಆರೋಗ್ಯ ಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಯಕ್ಷಿಣಿ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡ್ತಾಳೆ. ಸ್ವತಃ ಪ್ರತ್ಯಕ್ಷಳಾಗಿ ಬರ್ತಾಳೆ, ಅದ್ಭುತವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡುವಂಥ ದೇವಿ ಕನಕಾವತಿ ಯಕ್ಷಿಣಿ ಅಂಥೇಳಿ ಈ ದೇವಿಯನ್ನು ಕರೀತಾರೆ. ಕೆಲವರು ಸ್ವರ್ಣಾವತಿ ಯಕ್ಷಿಣಿ ಅಂತಾನೂ ಕರೀತಾರೆ. ನಿಮಗೆ ಸಾಕಷ್ಟು ಚಿನ್ನ, ದವಸ, ಧಾನ್ಯ, ಒಡವೆ, ದುಡ್ಡು ಎಲ್ಲವನ್ನು ನೀಡುವಂತಹ ಅದ್ಭುತ ಯಕ್ಷಿಣಿಯಾಗಿರ್ತಾಳೆ. ಈ ಯಕ್ಷಿಣಿ ಅನ್ನೋದ್ರ ಬಗ್ಗೆ ನಾನು ಬಹಳಷ್ಟು ವಿಡಿಯೋ ಮಾಡಿರೋದ್ರಿಂದ ಯಕ್ಷಿಣಿಯ ಬಗ್ಗೆ ನಿಮಗೇನು ಹೇಳಬೇಕಂತಿಲ್ಲ. ಯಕ್ಷಿಣಿ ಲೋಕಮಾತರ ಅಂತ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲೂ ಇರುವಂತಹ ದೇವಿ ಮಹಾಯಕ್ಷಿಣಿ. ಅದರಲ್ಲಿ ಈ ಒಂದು ಯಕ್ಷಿಣಿ ಇದೆಯಲ್ಲ, ಇದು ನಿಮಗೆ ಅದೃಷ್ಟದ ಬಾಗಿಲನ್ನು ಓಪನ್ ಮಾಡಿ ಒಳಗಡೆ ಕಳಿಸುವಂತಹ ದೇವಿಯಾಗಿರ್ತಾಳೆ. ಈ ಯಕ್ಷಿಣಿಯನ್ನು ವಿಶೇಷವಾಗಿರ್ತಕ್ಕಂಥ ಒಂದು ಜಪಮಂತ್ರದಿಂದ ಜಪವನ್ನು ಮಾಡಬೇಕು. ಆಲದ ಮರದ ಕೆಳಗಡೆ ಕುತ್ಕೊಂಡು ಜಪವನ್ನು ಮಾಡಬೇಕು ಅಂತ ಒಂದು ಒಂದು ನಿಯಮ ಇದೆ. ಆಲದ ಮೇಲೆ ಮರದ ಕೆಳಗಡೆ ಕುತ್ಕೊಂಡು ಹದಿಮೂರು ಅಕ್ಷರಗಳಲ್ಲಿ ಬರುವಂತಹ ಮೂಲ ಮಂತ್ರ ಜಪವನ್ನು ಮಾಡಬೇಕು. ಬೀಜಾಕ್ಷರ ಮಂತ್ರಗಳು ಅಂತ ಕರಿತೀವಿ. ಆ ಬೀಜಾಕ್ಷರ ಮಂತ್ರವನ್ನು ಜಪ ಮಾಡಬೇಕು. ಈ ಒಂದು ದೇವಿಗೆ ಏನು ನೈವೇದ್ಯ ಅಂದರೆ ಮದ್ಯ, ಮಾಂಸ, ಇದೆರಡೂ ಕೂಡ ಈ ದೇವಿಗೆ, ಕನಕಾವತಿ ಅಥವಾ ಸ್ವರ್ಣಾವತಿ ದೇವಿಗೆ ಒಂದು ನೈವೇದ್ಯ. ಈ ನೈವೇದ್ಯವನ್ನು ಅರ್ಪಿಸಿ ದೇವಿಯ ಪ್ರತಿಮೆಯನ್ನು ಇಟ್ಟು ನೈವೇದ್ಯವನ್ನು ಅರ್ಪಿಸಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಕೂತ್ಕೊಂಡು ಈ ಜಪವನ್ನು ಮಾಡಬೇಕು ಅಂತಕ್ಕಂಥದ್ದಿದೆ. ಇದು ಕನಕಾವತಿ ಅಥವಾ ಸ್ವರ್ಣಾವತಿ ಯಕ್ಷಿಣಿ ಇದ್ದಾಳಲ್ಲ, ಇವಳು ಬಹಳವಾಗಿ ರಾಜ ಮಹಾರಾಜರಿಗೆಲ್ಲ ಅನುಗ್ರಹವನ್ನು ಮಾಡಿರ್ತಕ್ಕಂಥ ದೇವಿ. ಆ ರಾಜರ ಮನೆಯಲ್ಲಿ ಬಹಳ ಒಂದು ರಹಸ್ಯ ಸ್ಥಳದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಯಕ್ಷಿಣಿ ದೇವಿ ಹೊಂದಿದ್ದಾಳೆ. ಈ ಯಕ್ಷಿಣಿಯ ಸಿದ್ಧಿ ಬಹಳವಾಗಿ ಅನುಕೂಲ ಮಾಡಿಕೊಡುವಂಥದ್ದು ಜನರಿಗೆ ಬಹಳ ಬೇಗ ಫಲ. ಇಂತಹ ಒಂದು ಸಿದ್ಧಿಯ ಬಗ್ಗೆ ನಿಮಗೆ ಇವತ್ತು ನಾನು ತಿಳಿಸೋದಿತ್ತು. ಈ ಒಂದು ಸಿದ್ಧಿಯನ್ನು ಕೆಲವೇ ಕೆಲವು ಜನಗಳು ಪಡ್ಕೋಬೇಕು ಅಂತೇಳಿ ತುಂಬ ಆಸೆ ಇದೆ ಅವರಿಗೆ, ಗುರುಗಳೇ ಈ ಒಂದು ಸಿದ್ಧಿಯನ್ನು ಕೊಡಿ ಅಂತ. ಆದರೆ ನನಗೆ ಬಹಳ ಟೈಮಿಂದ ಕೆಲವೆಲ್ಲ ಕೆಲಸಗಳಿಂದ ಈ ಒಂದು ಸಿದ್ಧಿಯನ್ನು ಕೊಡೋಕ್ಕಾಗ್ತಾ ಇರಲಿಲ್ಲ. ಈಗ ಅದಕ್ಕೊಂದು ಅವಕಾಶ ಬಂದಿದೆ. ಅವರಿಗೆಲ್ಲ ಒಂದು ಡೇಟನ್ನು ಕೊಟ್ಟಿದ್ದೀವಿ, ಬಂದು ತಗೊಂಡೋಗಿ ಅಂಥೇಳಿ. ಇಂತಹ ಒಂದು ಅದ್ಭುತ ಸಿದ್ಧಿಯ ಬಗ್ಗೆ ನಿಮಗೆ ಒಂದು ತಿಳಿಸ್ಕೊಡುವಂಥದ್ದು ನಮ್ಮ ಕರ್ತವ್ಯ ಆಗಿತ್ತು. ಸೊ ಹಾಗಾಗಿ ಈ ಯಕ್ಷಿಣಿ ಪ್ರತ್ಯಕ್ಷವಾಗಿ ಬಂದು ಅನುಕೂಲವನ್ನು ಮಾಡಿಕೊಡುವಂಥ ಅದ್ಭುತ ಯಕ್ಷಿಣಿಯಾಗಿದ್ದಾಳೆ. ನಿಮಗೂ ಈ ದೇವಿಯ ಒಂದು ಅನುಗ್ರಹ ಕೃಪಾ ಕಟಾಕ್ಷ ಬೇಕು ಅಂತ ಹೇಳಿದ್ರೆ ನೀವು ಮಂತ್ರಸಿದ್ಧಿಯನ್ನು ತಗೊಂಡು ನಾರ್ಮಲ್ ಆಗಿ ನಿಮ್ಮ ಸಾಂಸಾರಿಕ ಜೀವನದಲ್ಲೂ ಕೂಡ ಈ yakshini siddhiಯನ್ನು ಮಾಡ್ಕೋಬಹುದು. ಮುಂದಿನ ಒಂದು ವಿಚಾರದಲ್ಲಿ ಇನ್ನೊಂದು ಯಕ್ಷಿಣಿಯ ಬಗ್ಗೆ ಹೇಳ್ಕೊಡ್ತೀನಿ. ನಮಸ್ಕಾರ.